ಏ ನನಗೆ ಅವಳೇ ಅತ್ತೆ ಅವಳೆ, ನಾನೇ ನನಗೆ ಯಾತ್ಕೋ ಕೆಲ್ಸಕ್ಕೆ ಬರ್ದಾಳಿದ್ದಂಗೆ ಇದ್ದೀನಿ. ಎಲ್ಲೇ ಕುಕ್ಕೊಂಡಿದ್ರು ಒಂದು ಮಾತು ಮಾತಾಡ್ಸಲ್ವಲ್ಲ, ನೆಂತಾಳಿರ್ಬೋದು. ಬ ಬ ಬ ಬ ಇನ್ನೆಂತೆಂಥ ಜನ ಇರ್ತಾರ ಅನ್ಸುತ್ತೆ ಕಣ ರಜಕಯ್ಯನ ನೀನು ನೆನೆಸ್ಕೊಂಡ್ರೆ. ಹ್ಞೂ ನೋಡಮ್ಮ, ಅಲ್ಲ ನೋಡು ಅತ್ತೆ ಎಂಬುದೊಂದು ಈಟಿಲ್ಲ, ಏಟ್ ಬೇಜಾರಾಗುತ್ತಲ್ಲಿ. ಹ್ಞೂ ಹಂಗೆ ಮತ್ತೆ ಅನ್ಸೋದು, ಅಯ್ಯೋ ನನಗೂ ಹಂಗೆ ನಮ್ಮ ಸಂಗೀತ ಮಾತಾಡ್ಸ್ತಿಲ್ಲದಕ್ಕೆ ನೋಡು ಅಲ್ಲೇ ಕುಕ್ಕೊಂಡ್ರು ಮಾತಾಡ್ಸಲ್ವಲ್ಲ, ಅತ್ತೆ ಎಂಬುದೊಂದು ಈಟು ಇಲ್ವಲ್ಲ ಅನ್ಸುತ್ತೆ ನನಗೆ. ಹ್ಞೂ ನಿಂದು ಬಿಡು. ಹ್ಞೂ ಅಲ್ಲ ನಂದು ಹೇಳು ನೋಡು, ನಾನು ಇಲ್ಲೇ ಕುಕ್ಕೊಂಡೇನ ಅಲ್ಲೇ ಅತ್ತೆ ಅತ್ತೆ ಅಂತ ಅಗ್ಲಲ್ಲ ಅಲ್ಲಿಗೆ ಹೋಗ್ತಾಳೆ. ಹ್ಞೂ ಏನಂಗೆ ನನ್ನ ದುರು ದುರು ನೋಡ್ತಾಳೆ, ದುರು ದುರುನು. ಹ್ಞೂ ನಾನು ಅದಕ್ಕೆ ಅರ್ಧ ಸೊರ್ಸರಿಯ ಬೈಕೊಂಡೆ, ಬೈಕ್ ಬಂದಂಗೆ ನೀರು ಇನ್ನೂ ಒಯ್ತೀನಿ. ಹ್ಞೂ ಅಲ್ಲೇ ನಿಂತ್ಕೊಂಬ್ಲೆ ಉಬ್ಬು ಮಾಡ್ಯವ್ರ ಇನ್ನೂ ಒಯ್ತೀನಿ. ಹ್ಞೂ ನಿಂತ್ಕೊಂಬ್ಲೆ ಅವಳು ಅಂತಲೇ ಒಯ್ತೀನಿ. ಹ್ಞೂ ಎಲ್ಲ ಮಣ್ಣು ತಂದು ಏರಿಸಿ ಉಬ್ಬು ಮಾಡ್ಯಾರ. ನಾನು ಅದಕ್ಕೆ ರಾತ್ರಿ ನಮ್ಮ ಹುಡುಗಂತಾಗೆ ಒಂದು ಈಟ ಆ ಮಣ್ಣೆಲ್ಲ ನಿತ್ಲಾಗೆ ಎಳ್ಸ್ಕೊಂಡು ಅಲ್ಲೊಂದಿಟ್ಟು ತಗ್ಗು ಮಾಡ್ದಂಗೆ ಮಾಡೋಣ ನೀರು ಹೋಗಂಗೆ ಅಂತ ಅನ್ಕೊಂಡು ಇವನು ರಾತ್ರಿ ಹೋದನ್ ಪತ್ತಿಲ್ಲ ನಾನು. ಹ್ಞೂ ಎತ್ತೋಗ್ಯವನೋ ಏನೋ. ಏ ಹೋಗ್. ಹ್ಞೂ ಬರೀ ಇಂಥ ನನ್ನ ಮಕ್ಳ ಜೊತೆ ಆಗದೆ ನಮ್ಗಂತೂ. ನಮ್ಮ ಅಪ್ಪನ ಅವನು ಹಂಗೆ ಮನೆ ಬಂದೇ ಇಲ್ಲ, ಎಲ್ಲಿಗೆ ಹೋದ್ನ ಏನೋ, ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಪೇಂಟ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ಯವನಿ. ಹಾಂ ಯಾರು ಬಣ್ಣ ಹೊಡಿಯಕ್ಕೆ ಕರ್ದವ್ರೆ, ಅದ್ರ ಚೆನ್ನಾಗಿ ದುಡ್ಡಾಗುತ್ತೆ ಅಂತ ಹೋಗ್ಯವನಪ್ಪ. ಹ್ಞೂ ಅದೇನೇನು ಮಾಡ್ತಾನೆ ಏನೋ. ಹ್ಞೂ ಇನ್ನೂ ಬಂದಿಲ್ಲ ಅವನು. ಏ ಹೋಗಿ ನಂದೊಂಥರ ಕಡ್ಮ ಕಣ ಹಂಗೆ ಮತ್ತೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಒಬ್ಬೊಬ್ರದ್ದು ಒಂದೊಂಥರ ಕಣಮ್ಮ, ಒಬ್ಬೊಬ್ರದ್ದು ಒಂದೊಂಥರ. ಈಗ ಜನ ಎಲ್ಲ ಬ್ರ್ಯಾಂಡೆಡ್ ಕೇಳ್ತಾರೆ. ಹ್ಞೂ ಬಟ್ಟೆನ ಬಟ್ಟೆ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಹ್ಞೂ ಏಟಿ ಬ್ಯಾಗ್ ಆಗಿರ್ಬೋದು, ಬಟ್ಟೆ ಒಳಕ್ಕೆ ಹಾಕ್ಯಮ್ಮವು ಹೊರಕ್ಕೆ ಹಾಕ್ಯಮ್ಮವು ಎಲ್ಲ ಬ್ರ್ಯಾಂಡೆಡ್ ಕೇಳ್ತಾರೆ. ಗಂಡುಗಳ್ನ ಯಾಕೆ ಬ್ರ್ಯಾಂಡೆಡ್ ಕೇಳಲ್ಲ? ನನ್ನ ಗಂಡ ಬ್ರ್ಯಾಂಡೆಡ್ ಆಗಿಲ್ವಲ್ಲ ಅಂತ ಅದನ್ನು ಕೇಳಲ್ವಲ್ಲ? ಹಾಂ ಎಲ್ಲ ಬ್ರ್ಯಾಂಡೆಡ್ ಕೇಳ್ತಾರೆ ಈಗಿನ ಜನ. ಹ್ಞೂ ನೆಟ್ಟು ಚಪ್ಪಲಿ ಹಾಂ ಎಲ್ಲನ ಏನು ನನಗೆಲ್ಲ ಬ್ರ್ಯಾಂಡೆಡ್ ಆಗ್ಬೇಕು ಬ್ರ್ಯಾಂಡೆಡ್ ಅಂತಾರೆ. ಹ್ಞೂ ಗಂಡನ್ನ ಯಾಕೆ ಬ್ರ್ಯಾಂಡೆಡ್ ಕೇಳಲ್ಲ ಅಂತ ನನಗೆ. ಗಂಡ ಹಂಗಾನೆ ಇರಲಿ ಹೇಳು. ಹ್ಞೂ ಒಟ್ನಲ್ಲಿ ನಮಗೆಲ್ಲ ಬ್ರ್ಯಾಂಡೆಡ್ ಆಗಬೇಕು ಅಂತಾರೆ ಬಟ್ಟೆ. ಹ್ಞೂ ಇವಾಗಿನ ಜನ ಹಂಗಲ್ಲಿ. ಹ್ಞೂ ಅವನು ಈಗ ಬಟ್ಟೆಗಳ್ನು ಬ್ರ್ಯಾಂಡೆಡ್ ಕೇಳ್ದಂಗೆ ಗಂಡುಗಳ್ನು ಏ ನನ್ನ ಗಂಡ ಗೌರ್ಮೆಂಟ್ ಕೆಲಸದಾಗಿರ್ಬೇಕು, ಅದ್ರಾಗಿರ್ಬೇಕು, ಇದ್ರಾಗಿರ್ಬೇಕು ಅಂತೇಳಿ ಬ್ರ್ಯಾಂಡೆಡ್ ಕೇಳಲ್ಲ. ಹ್ಞೂ ಬ್ರ್ಯಾಂಡೆಡ್ ಆಗಿರೋರು ಬ್ರ್ಯಾಂಡೆಡ್ ಗಂಡುಗಳ್ನ ಕೇಳ್ಬೇಕಮ್ಮ, ಅಲ್ಲೇ ಬ್ರ್ಯಾಂಡೆಡ್ ಆಗಬೇಕು. ಅದು ಬಿಟ್ಬಿಟ್ಟು ಲೋಕಲ್ ಎಲ್ಲನ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಯಂತಾರೆ, ಲೋಕಲ್ ಗಂಡ ಮದುವೆ ಆಗ್ತಾರೆ. ಹ್ಞೂ ಲೋಕಲ್ ಅಂದರೆ ಏನು ಚೆನ್ನಾಗಿರಲ್ಲಪ್ಪ ಅಲ್ವೇನು ರಜಂಟಿ? ಲೋಕಲ್ ಗಂಡನ ಮದುವೆ ಆದರೆ ಏನು ಚೆನ್ನಾಗಿರುತ್ತೆ? ಅದನ್ನು ಗೌರ್ಮೆಂಟ್ ಈ ಕ್ಲಾಸಾಗೆ ಬ್ರ್ಯಾಂಡೆಡ್ ಆಗಿರೋ ಅಂತಾರನ್ನ ಎಲ್ಲನ ಟೌನ್ನಾಗೆ ಬೆಂಗಳೂರಾಗೆ ಕಾರು ಬಂಗಲೆ ಇರೋ ಅಂಥ ಬ್ರ್ಯಾಂಡೆಡ್ ಆಗಿರೋರ್ನ ಮದುವೆ ಆಗಬೇಕು. ಬ್ರ್ಯಾಂಡೆಡ್ ಬಟ್ಟೆ ಕೇಳೋರು ಬ್ರ್ಯಾಂಡೆಡ್ ಆಗಿರೋ ಗಂಡನ ಕಟ್ಕೋಬೇಕಪ್ಪ. ಹ್ಞೂ ಮತ್ತೆ ಹ್ಞೂ ಯಾರು ಹೇಳು? ಈಗಿನ ಹುಡುಗಿಯರು. ಹ್ಞೂ ಯಾರಂದ್ರೆ ನಾನೇ. ನೋಡಕ್ಕೆ ಬದುಕಿಲ್ಲ. ಅಂಕ್ಲ್ ಮಾತಾಡ್ತಾಳೆ. ಹ್ಞೂ ಅಂಕಲ್ ಏನು ನನ್ನೇನು ಅಂದಿಲ್ವಲ್ಲ? ಹ್ಞೂ ನನ್ನೇ ಅಂದಿರೋದವಳು ಯಾಕೆ? ಹ್ಞೂ ಸುಮ್ಮನೆ ಹೋಗ್ತೀನಿ. ಹ್ಞೂ ಏನು ನಾಯಿ ಬೊಗಳ್ಕೊಂಡ್ರೆ ಏನು ದೇವ್ಲೋಕ ಹಾಳಾಗಲ್ಲ. ನಾನು ನೋಡತಕ್ಕ ನೋಡ್ತೀನಿ, ನೋಡತಕ್ಕ ನೋಡಿ ಆಮೇಲೆ ಸರಿ ತಗ್ಲಿಕ್ಕೆಂತೀನಿ. ಹ್ಞೂ ನಾನೊಂದು ಎರಡು ದಿನ ನೋಡ್ತೀನಿ, ಮಾತಾಡಲ್ಲ ಸದ್ಯಕ್ಕೆ, ಸುಮ್ಮನೆ ನೋಡ್ತಿರ್ತೀನಿ. ಹ್ಞೂ ನೋಡೋಣ ಅದೇ ಹ್ಞೂ ಏನಾಗುತ್ತೆ ಅಂತ. ಹ್ಞೂ ಮಾತಾಡಲ್ಲ, ಸುಮ್ಮನೆ ಹೋಗ್ತೀನಿ. ನನ್ನ ಪ್ರಕಾರ ನನಗೆ ಅದು ಅನ್ಸಿಕೆ ಅಮ್ಮ. ಹ್ಞೂ ಲೋಕಲ್ ಗಂಡುಗಳ್ನ ಕಟ್ಕೋಬಾರ್ದು, ಅದು ಹೆಂಗೆ ಸರಿಯಾಗುತ್ತೆ? ಹಾಂ <laughs> ಅವರು ಟ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಇಕ್ಕೊಂಡು ಬ್ರ್ಯಾಂಡೆಡ್ ಆಗಿರ್ತಾರೆ. ಗಂಡುಗಳಿಗೆ ಪುಟ್ಪಾತ್ನಾಗಳ ಬಟ್ಟೆ ತಂದಿಕ್ಕಿ ಲೋಕಲ್ ಆಗಿರ್ತಾರೆ. ಹ್ಞೂ ಲೋಕಲ್ ಥರ ಇರ್ತಾರೆ. ಅದನ್ನು ನಾನು ಒಪ್ಪಲ್ಲ. ಹ್ಞೂ ಅದನ್ನು ನಾನು ಒಪ್ಪಲ್ಲ ರಾಜಂಟಿ, ನಾನು ಅದನ್ನು ಒಪ್ಪಲ್ಲ. ಅಂಕ್ಲು ಅಂಕ್ಲು ಹ್ಞೂ ಅಂಕ್ಲ್ ನೋಡಿ, ಅಂಕ್ಲ್ ಮಾತಾಡ್ತಾಳೆ ಬ್ರ್ಯಾಂಡೆಡ್ ಲೋಕಲ್ಲು ಅಂತ. ಹ್ಞೂ ಇವಳು ಯಾಕೆ ಇವಳು ಬ್ರ್ಯಾಂಡೆಡ್ ಇರೋ ಗಂಡನ ಇವಳು ಕಟ್ಕೊಂಬದು. ಇಬ್ರಿಗೆ ಇಬ್ರಿಗೆ ಒಂದಾಗಿ ಕೊಟ್ಟಂಗೆ ಆಗುತ್ತೆ ರಾಜಂಟಿ ಇವತ್ತು. ಹ್ಞೂ ಅಲ್ಲೊಂದು ಕ್ಯಾಂಡಿಡೇಟ್ ಬತ್ತೈತೆ, ಅಲ್ಲೊಂದು ಕ್ಯಾಂಡಿಡೇಟ್, ಆ ಕ್ಯಾಂಡಿಡೇಟ್ಗೂ ಹೇಳ್ಬೇಕು. ಥೂ, ಹಾಳಾಗೋಗಲ್ಲ, ಎಂತೆಂತರ್ಗೋ ಬರುತ್ತೊತ್ತು, ಇವಳಿಗೆ ಏನು ಬರಲ್ಲಪ್ಪ. ಹ್ಞೂ ಥೂ, ಇವಳಿಗೇನು ಬರಲ್ಲ ಅಂತ ನಾನು ಕಾಯ್ತಾ ಇದ್ದೀನಿ. ಏನಾದರೂ ಓದ್ಕೊಂಡು ಹೋಗೋ ರೋಗ ಬಂದು ಏನಾದರೂ ಆಗತ್ಲಾಗೆ ಏನೋ ನಂದು ಆಗಲ್ಲ ಅನ್ಸುತ್ತೆ ನನಗೆ ನೆನೆಸ್ಕೊಬಿಟ್ರೆ. ಥೂ, <laughs> ಹುಡುಗಿಯರು ನೋಡಿದ್ರೆ ಸೂಪರಾಗಿರ್ತಾರೆ. ಹ್ಞೂ ಹೆಂಗಿರ್ತಾರೆ, ಹೋಗಿ ಹೋಗಿ ತಿಕ್ಕಲ್ ಬಕ್ಕಲ್ನಾಗಿರೋ ಅಂಥ ಗಂಡುಗಳನ್ನ ಕಟ್ಕೊಂಬದು ಅದು ಅದಕ್ಕೆ ಸರಿಯಾಗಲ್ಲ. ಲೋಕಲ್ ಬೇರೆ, ಬ್ರ್ಯಾಂಡೆಡ್ ಬೇರೆ. ಹ್ಞೂ ಬ್ರ್ಯಾಂಡೆಡ್ ಆಗಿರೋ ಹುಡುಗಿಯರು ಬ್ರ್ಯಾಂಡ್ ಆಗಿರೋ ಅಂತ ನಮ್ಮ ಹುಡುಗ ಬ್ರ್ಯಾಂಡೆಡ್ ಅಪ್ಪ. ಹ್ಞೂ ನಾನು ಹೇಳ್ತೀನಿ ನಮ್ಮ ಹುಡುಗ ಬ್ರ್ಯಾಂಡೆಡ್. ಹ್ಞೂ <laughs> ಈಗ ನಮ್ಮ ಹುಡುಗ ಹೆಂಗೆ ಅಂದ್ರೆ ಅವ್ನು ಯಾವಾಗಲೂ ಬ್ರ್ಯಾಂಡೆಡ್ಡೆ. ಹ್ಞೂ ನಮ್ಮ ಹುಡುಗ ಒಂಥರ ಅವನು ಸ್ಟೈಲು ಸ್ಟೈಲಿಶು. ನಮ್ಮ ಹುಡುಗ ಭಾಳ ಬ್ರ್ಯಾಂಡೆಡ್. ಹ್ಞೂ <laughs> ಇವಾಗ ಬ್ರ್ಯಾಂಡೆಡ್ ಇರೋದು ಬಿಟ್ಟು ಲೋಕಲ್ ಲೋಕಲ್ ಮದುವೆ ಆಗೋದು. ಹ್ಞೂ <laughs> ಬ್ರ್ಯಾಂಡೆಡ್ ಆಗಿರೋ ಅಂಥ ಹುಡುಗಿಯರು ಬ್ರ್ಯಾಂಡ್ ಆಗಿರೋ ಅಂಥ ಹುಡುಗನ ಮದುವೆ ಆಗಬೇಕು. ಹ್ಞೂ ಲೋಕಲಾಗಿ ಇರೋ ಅಂಥವ್ರನ್ನ ಆಗಬಾರ್ದು. ಹ್ಞೂ ಅದಕ್ಕೆ ಅದಕ್ಕೆ ಮ್ಯಾಚಿಂಗೇ ಇರಲ್ಲ. ಯಾವುದೋ ನಾಯಿಗೆ ಮುದ್ದೆ ಹಾಕಿಲ್ಲ ಅನ್ಸುತ್ತೆ, ಬೊಗಳಾಡುತ್ತೆ. ಅಚ್ಚಾ ಏಯ್ ಬೊಗ್ಲಾಡ್ತೀಯಾ ನಡೆ. ಓ ಬೊಗ್ಲಾಡತ್ತೆ ಬೊಗಳು. ನೋಡ್ತೀನಿ ನೋಡ್ತೀನಿ ರೀತಾ ಹೆಂಗೆ ಮಾತಾಡ್ತಾಳೆ. ಮಾತಾಡ್ಲಿ ಮಾತಾಡ್ಲಿ, ಅವಳಿಗೆ ಸರಿಯಾಗಿ ಇದಾಗೈತಿ. ಹ್ಞೂ ತಡಿ, ಇನ್ನೊಂದು ಪಾಠ ಹೇಳ್ತೀನಿ ನಾನೇ ಸುಮ್ಕಿರಲ್ಲ. ಅಲ್ಲ, ಇವಾಗಿನ ಹುಡುಗಿಯರು ಬಟ್ಟೆ ಬ್ರ್ಯಾಂಡೆಡ್ ಕೇಳ್ತಾರಲ್ಲ, ಗಂಡನ್ನ ಯಾಕೆ ಬ್ರ್ಯಾಂಡೆಡ್ ಕೇಳಲ್ಲ? ಗಂಡನ್ನು ಬ್ರ್ಯಾಂಡೆಡ್ ಕೇಳಬೇಕಪ್ಪ. ಹಾಂ, ಗಂಡನ್ನ ಯಾಕೆ ಬ್ರ್ಯಾಂಡೆಡ್ ಕೇಳಲ್ಲ? ಆ ಲೋಕಲ್ಲು ಎಲ್ಲ ಇವ್ರು ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಂಡು ಸ್ಟೆಂಟ್ ಮಾಡ್ಕೊಂಡು ಓಡಾಡೋದು, ಅವರು ಗಂಡ್ರುಗಳು ತಿಕ್ಕ ತೀಡಾಕಂಗಿರ್ತಾರೆ. ಹ್ಞೂ ಹಂಗೇನೆ ಏನು ಪುಟ್ಪಾತ್ನಾಗಳ ಬಟ್ಟೆ ಇಕ್ಕೊಂಡು ಲೋಕಲ್ ಆಗಿರ್ತಾರೆ. ಹ್ಞೂ ಇವ್ರು ಮಾತ್ರ ಬ್ರ್ಯಾಂಡೆಡ್ ಇಕ್ಕೊಂಡು ಸ್ಟೆಂಟ್ ಮಾಡ್ಕೊಂಡು ಓಡಾಡೋದು. ಚಾ ಥೋ, ಈ ನಾಯಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಹಾಂ, ಮಾನ ಮರ್ಯಾದೆ ಇರೋದು ನಾಯಿ ಆಗಿದ್ರೆ ಬೋಗ್ಲಾಡ್ತಿರ್ಲಿಲ್ಲ. ಓದ್ಲೇನು ಓದ್ಲೇನು ರಜಂಟಿ? ಹ್ಞೂ ಓದ್ಲು, ಸರಿಯಾಗಿ ಹೇಳ್ದೆ ಬಿಡು, ಇಬ್ಬರಿಗೂ ಸರಿಯಾಗಿ ಹೇಳ್ದೆ. ಹಾಂ, <laughs> ಇಬ್ಬರಿಗೂ ಸರಿಯಾಗಿ ಹೇಳಿದೀಯ. ಹಾಂ, <laughs> ಇಬ್ಬರಿಗೂ ಚೆನ್ನಾಗಿ ಅರ್ಥ ಆಗಂಗೆ ಹೇಳಿದೀಯ. ಹ್ಞೂ ಅಂದರೆ ಅಲ್ಲ, ಇವಳು ಇವು ಎಂಥ ಚೆನ್ನಾಗಿ ಒಬ್ಬ ಮಗಳಿದ್ಲು, ಯಾರನ್ನ ಚೆನ್ನಾಗಿರೋ ಅಂಥರ್ನ ಆಗ್ಬೋದಾಗಿತ್ತು ಅಲ್ಲಿ ಇಟ್ಕೊಂಡು ಬಂದಿತ್ತಿ ಇಂಥನ್ನಾಗಂಥದ್ದು ಅಲ್ವಿ? ಏ ಥ, ನಾನು ಹಂಗೆ ಅನ್ಕೊಂತೀನಿ. ಅಲ್ಲಿ ಇಪ್ಪಿಲ್ ನೋಡಿ ಎಂಥ ಚೆನ್ನಾಗೈತಿ, ಅದೊಂದು ದೊಡ್ಡ ಕೆಲಸದಾಗಿರೋ ಅಂತಾರನ್ನ ಎಲ್ಲನ ಆಗಿ ಅದನ್ನೊಂದು ಒಳ್ಳೆಯ ಕೆಲ್ಸಕ್ಕೆ ಹೋಗೋ ಅಂತಾರನ್ನ ಒಂದು ಲಕ್ಷ ಸಂಬಳ ತಮ್ಮ ಅಂತಾರನ್ನ ಆಗಿ ಹೆಂಗಿರ್ಬೋದು. ಇದು ನೋಡಿ, ಇದು ಯಾಕೆ ಹಿಂಗೈತೆ ಅನ್ಕೊಂತ ನಾನು ನೋಡ್ದಂಗೆಲ್ಲ ಹಿಂಗೆ ಅನ್ಕೊಂತೀನಿ. ಹ್ಞೂ ಇದು ನೋಡಿ ಬ್ರ್ಯಾಂಡ್ ಆಗ ಬ್ರ್ಯಾಂಡೆಡ್ ಆಗೈತಿ. ಅವ್ನು ನೋಡಿದ್ರೆ ಅಕ್ಷಿ ಕಾಕ್ಷಿ ಆಗ್ಯಾವನಿ. ಹ್ಞೂ ಕಕ್ಕವನೋ ತಿಳಿಯಲ್ಲ. ಹ್ಞೂ ಬ್ರ್ಯಾಂಡೆಡ್ ಆಗಿಲ್ಲ ಅವನು, ಲೋಕಲ್ಲು. ಹ್ಞೂ ಮತ್ತೆ ಅವ್ನಿಗೆ ಏನು ಹೇಳ್ತಿ ಹೇಳು, ಅವ್ನಿಗೆ ಇನ್ನೇನು ಹೇಳ. ನಾನು ಅದಕ್ಕೆ ಇಬ್ಬರಳಿಗೂ ಅರ್ಥ ಆಗಲಿ ಅಂತಲೇ, ಇಬ್ರಿಗೆ ಒಂದಂಗೆ ಆಗ್ಬೇಕು ಅಂತಲೇ ಅಂದಿ ನಾನು. ಹ್ಞೂ ಇನ್ನೂ ಬರ್ಲಿ ತಡಿ, ಸೌರ್ ಸರಿಯಾಗಿ ಅಂತೀನಿ ನಾನೇನು. ಹ್ಞೂ ಏನಿಲ್ಲ, ಹಂಗೆ ನಾನೇನು ಸುಮ್ಮನಿರಲ್ಲ, ಯಾರನ್ನ ಅಂದಂಗೆ ಅಂದ್ಬಿಡ್ತೀನಿ ನಾ. ಹ್ಞೂ ನಾನು ಹಂಗೆ, ನಾನು ಎಲ್ಲೋಡು ಚೆನ್ನಾಗಿದ್ರೆ ಚೆನ್ನಾಗಿರ್ತೀನಿ. ಇವತ್ತು ನನ್ನ ಮನೆ ಸಸಿಯಾಗಿ ಬಂದಿದ್ರೆ ಅವಳು ಏಮಿ ರಾಣಿ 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 ಇದ್ದಂಗೆ ಇರ್ಬೋದಾಗಿತ್ತು. ಹ್ಞೂ ಹಂಗೆ. ಹ್ಞೂ ಇವತ್ತು ಹೋಗಿ ಆಗ್ಯವಳೆ ಅಂದರೆ ನಾನೇನಿಲ್ಲ. ಹ್ಞೂ ಸರ್ ಸರಿಯಾಗಿ ಅಂತೀನಿ.
ನಿನ್ನ ಹತ್ರ ಏನೋ ಮಾತಾಡಬೇಕು ಚೇತೋಣ. ಹೇಳು ರಾಹುಲು, ಏನು? ನಿಮ್ಮ ಅಪ್ಪನ ಬಗ್ಗೆ ನೀನು ಮಾತಾಡೋದು ಸರಿನೇ ಐತೆ. ಹ್ಞೂ ನಾನು ಅದೆಲ್ಲ ಗೊತ್ತಿಲ್ದಲೆ ನಿನ್ನ ನಿಮ್ಮಪ್ಪ ನಿಮ್ಮ ಮೈ ನೋಡ್ಕೊಂಬಲ್ಲ ಅಂತ ನಾನು ಬೈದ್ಬಿಟ್ಟೆ. ಸಾರಿ ಚೇತು ಅಣ್ಣ, ಇವಾಗ ಗೊತ್ತಾಯಿತು. ಹ್ಞೂ ನಿಮ್ಮಪ್ಪನ ಬುದ್ಧಿ ಏನು, ನೀನು ಯಾಕೆ ಹಿಂಗೆ ಮಾತಾಡ್ತೀಯ, ಯಾಕೆ ಹಿಂಗೆ ಇದೆಯಾ ಅಂತೇಳಿ ನೀನು ಮಾಡ್ತಾ ಇರೋದೇ ಸರಿ ಅಂತ ಇವಾಗ ನನಗೆ ಈಗ ಅನ್ನಿಸ್ತೈತೆ. ಹ್ಞೂ ಏನೋ ಗೊತ್ತಿಲ್ದಲೆ ಮಾತಾಡ್ಬಿಟ್ಟೆ, ಸಾರಿ ಚೇತು ಅಣ್ಣ. ಗೊತ್ತಾಯ್ತಾ? ಈಗಾದರೂ ಗೊತ್ತಾಯ್ತಾ? ಎಲ್ಲರೂ ನನ್ನ ಹಂಗೆ ತಿಳ್ಕೊಂಬಂದು ನನ್ನೇ ತಪ್ಪಾಗಿ ತಿಳ್ಕೊಂತಾರೆ. ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ದೇವ್ರ ಇದನ್ನು ದೇವ್ರು ನೋಡ್ಕೊಂತಾನೆ ಅಂತ ನಾನು ಅದಕ್ಕೆ ಅನುಸರಿಸ್ಕೊಂಡಿದ್ದೀನಿ ಗೊತ್ತಾ ರಾಹುಲು. ಅವ್ರು ಎಷ್ಟು ಇದನ್ನು ಮಾಡ್ತಾರೆ, ನಮ್ಮ ಅಪ್ಪನಿಗೆ ಬರೀ ಪುಕ್ಸಟ್ಟೆ ದುಡ್ಡು ಸಿಕ್ಕಿದ್ರೆ ಖರ್ಚು ಎಷ್ಟು ಇಲ್ಲೋಡೋ, ನೀನು ಲಕ್ಷ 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 ತಗೊಂಡೋಗಿ ಕೊಡು, ಖರ್ಚು ಮಾಡೋಕೆ ಮಾತ್ರ ಫೈನು, ದುಡಿಯೋಕೆ ಮಾತ್ರ ಆಗಲ್ಲ. ಯಾವಾಗಿಂದ ಯಾವಾಗ್ಲೂ ಹಂಗೆ ಇದ್ದಾರೆ, ಎಷ್ಟಾದರೂ ಕೊಡು ದುಡ್ಡೇನು ಬೇಡ ಅನ್ನಲ್ಲ, ಪುಕ್ಸಟ್ಟೆ ದುಡ್ಡಿಗೆ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದಿದ್ದಷ್ಟೇ. ಹ್ಞೂ ಮತ್ತು ನನ್ನ ಹತ್ರ ಇಸ್ಕೊಳ್ಳೋವರೆಗೂ ಒಂಥರ ನಾಟಕ ಮಾಡಿ ಇವಾಗ ಒಂಥರ ಮಾತಾಡ್ತಾಯಿದ್ದಾರೆ. ಏ ನಿನ್ನ ನನಗೇನು ಕೊಟ್ಟಿದ್ದೆ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾಯಿದ್ದಾರೆ. ಹ್ಞೂ ನಾನು ಜಗಳ ಮಾಡ್ಕೊಂಡೆ ಅವ್ರ ಹತ್ರ. ಏ ಅವ್ರ ಬುದ್ಧಿ ಸರಿ ಇಲ್ಲ ಅನ್ನೋ ಹೇಳಪ್ಪ, ಏನೇ ಅಂದರೂ ನನಗೆ ಇವಾಗ ಗೊತ್ತಾಯ್ತು. ಥೂ, ಅಂಥವ್ರನ್ನ ಮಾತ್ರ ನನ್ನ ಹತ್ರಕ್ಕೆ ಸೇರಿಸ್ಬಾರ್ದು ಯಾವತ್ತೂ, ಅವರು ಒಳ್ಳೆಯವರಲ್ಲ ಅಂತ ನನಗೀಗ ಗೊತ್ತಾಯಿತು. ಹ್ಞೂ ಏನೋ ಗೊತ್ತಿಲ್ದಲೆ ಮಾತಾಡಿದ್ದು ನನ್ನ ತಪ್ಪಾಯಿತು ಚೇತು ಅಣ್ಣ, ಕ್ಷಮಿಸ್ಬಿಡು. ಹ್ಞೂ ನಾನು ನಿನ್ನೆ ತಪ್ಪಾಗಿ ತಿಳ್ಕೊಂಡಿದ್ದೆ, ಇವನು ಯಾಕೆ ಇವರಪ್ಪ ಅಮ್ಮನ ನೋಡ್ಕೊಂಬಲ್ಲ, ಬರೀ ನಮ್ಮ ಮನೆಗೆ ಇರ್ತಾನೆ ಅನ್ಕೊಂತಿದ್ದೆ. ಈಗ ಗೊತ್ತಾಯಿತು ಅವ್ರ ಬುದ್ಧಿ ಹೆಂಗಿರೋದ್ಕೇನೆ ನೀನು ಹಿಂಗಿರೋದು ಅಂತ ನನಗೀಗ ಅರ್ಥ ಆಯಿತು. ಬಿಡು ಹೋಗ್ಲಿ, ಇವಾಗಾದರೂ ಅರ್ಥ ಆಯ್ತಲ್ಲ. ಅದಕ್ಕೆ ಮತ್ತೆ ಅಂಥವ್ರನ್ನ ಎಷ್ಟು ಕಿಕ್ಕೋಬೇಕು ಅಷ್ಟು ಕಿಕ್ಕೋಬೇಕು. ಹ್ಞೂ ಇವಾಗ ಏನು ಮಾಡೋಕ್ಕಾಗಲ್ಲ, ಅವ್ರು ಕಲ್ತು ಬಿಟ್ಟವ್ರೆ ಆ ಬುದ್ಧಿನೇ ಅಷ್ಟು ಅವ್ರದ್ದು, ಅವ್ರಿನ್ನು ಬದಲಾಗಲ್ಲ. ಅದಕ್ಕೆ ನಾವು ಅಂಥವ್ರನ್ನ ಬಿಟ್ಟು ಸುಮ್ಮನಾಗ್ಬಿಡ್ಬೇಕು. ಹ್ಞೂ ಕಷ್ಟಪಡಬೇಕು, ಕಷ್ಟ ಬಂದಾಗಲೇ ಗೊತ್ತಾಗೋದಂಥವ್ರಿಗೆಲ್ಲನ. ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಲಿಲ್ಲ, ಏನು ಅನ್ನೋಕ್ಕೆ ಹೋಗಲಿಲ್ಲ. ಅದಕ್ಕೆ ಸುಮ್ಮನಾದತ್ತ ನಿನಗೆ ಒಂದಲ್ಲ ಒಂದಿನ ಅರ್ಥ ಆಗುತ್ತೆ, ಅವ್ನಿಗೆ ಅರ್ಥ ಆದಾಗ ಅವನೇ ಬಂದು ಹೇಳ್ತಾನೆ ಅಂತ ನಾನು ಅದಕ್ಕೆ ನಿಧಾನವಾಗಿ ಕಾದೆ. ನಾನು ಅದಕ್ಕೆ ನೀನು ಮಾತಾಡಿದ್ದಕ್ಕೇನು ನಾನು ಸಿಟ್ಟಾಗೋದಾಗಲಿ, ನಿನ್ನ ಹತ್ರ ಜಗಳ ಮಾಡೋದಾಗಲಿ ಏನು ಮಾಡೋಕೆ ಹೋಗಲಿಲ್ಲ. ಹ್ಞೂ ಒಂದಲ್ಲ ಒಂದಿನ ನಿನಗೆ ಅರ್ಥ ಆಗುತ್ತೆ, ನೀನೇ ಬಂದು ಮಾತು ಹೇಳ್ತೀಯ ಅಂದ್ಕೊಂಡೆ, ನೋಡಿ ನೀನೇ ಬಂದು ಹೇಳ್ದೆ. ಹ್ಞೂ ಅದಕ್ಕೆ ನಾನು ಜಗಳ ಮಾಡ್ಕೊಂಬ್ಲಿಲ್ಲ. ಅದಕ್ಕೆ ತಾಳ್ಮೆ ಇರಬೇಕು ನನ್ನ ಮನುಷ್ಯನಿಗೆ. ನೋಡಿದ್ರಲ್ಲ ವೀಕ್ಷಕರೇ, ರಾಹುಲ್ ಇವಾಗ ಬಂದು ನನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದಾನೆ, ಈಗ ಅರ್ಥ ಆಗೈತೆ. ಹ್ಞೂ ಅವನಿಗೆ ನಾನು ಯಾಕೆ ಹೇಳ್ತಿದ್ದೆ ಅಂತೇಳಿ. ಚೇತೋಣ ನೀನು ಹೇಳ್ತಾ ಇದ್ದಿದ್ದು ಸರಿ, ಅವ್ರ ಬುದ್ಧಿ ಸರಿ ಇಲ್ಲ ಅಂತ ಈಗ ಬಂದು ಹೇಳಿ ಕ್ಷಮೆ ಕೇಳ್ತಾ ಇದ್ದಾನೆ. ಅದಕ್ಕೆ ನನ್ನ ಹತ್ರ ಅವನ ಹತ್ರ ಜಗಳ ಮಾಡಲಿಲ್ಲ, ಅವ್ನು ಬಂದು ಹೇಳೇ ಹೇಳ್ತಾನೆ ಅಂತ ನನಗೆ ಗೊತ್ತಾಯಿತು. ಇವಾಗ ಅವನಿಗೆ ಅರ್ಥ ಆಗೈತೆ. ಹ್ಞೂ ಅದಕ್ಕೆ ಮತ್ತೆ ಸಡನ್ನಾಗಿ ಯಾರ ಹತ್ರನೂ ಜಗಳ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅನ್ನೋದು. ನೋಡ್ತಾ ಇರಿ ನಿನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, tata, bye bye, see you.